ರಾಜ್ಯದ ಜನಕ್ಕೆ ಗುಡ್ ನ್ಯೂಸ್ ಕೊಡೋದಕ್ಕೆ ಸರ್ಕಾರ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಹೊರಟಿದ್ಯಾ ಸರ್ಕಾರ? ಎ ಖಾತಾ ಮಾಡಿಕೊಡೋದಕ್ಕೆ ಹೊರಟಿದ್ಯಾ? ಓಸಿಯಿಂದ ವಿನಾಯಿತಿ ಕೊಡೋದಕ್ಕೆ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ರಾಜ್ಯ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಿ ಖಾತಾ ಇದ್ದವರಿಗೆ ಎ ಖಾತಾ ಮಾಡೋದಕ್ಕೆ ಅವಕಾಶ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ. ಡಿಸಿಎಂ ಡಿಕೆ ಶಿವಕುಮಾರ್ ಈ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಹಳ್ಳಿಗಳಿಗೂ ವ್ಯಾಪಿಸಬೇಕು ಅಂತ ಚರ್ಚೆ ನಡೆದಿದೆ. ಇವತ್ತು ಕ್ರಾಂತಿಕಾರಿ ಹೆಜ್ಜೆ ಆರಂಭಿಸಿದ್ದೀವಿ, ತಮ್ಮ ಆಸ್ತಿಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಬೆಂಗಳೂರು ನಾಗರಿಕರಿಗೆ ಇದು ಹೊರಗಡೆ ಹಳ್ಳಿಗೂ ಕೂಡ ಒಳಗಡೆ ಸಿಎಂಸಿಗಳು ಕೂಡ ಮುಂದಕ್ಕೆ ಇದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಇಲಾಖೆ ನಡೀತಾ ಇದೆ. ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂತಹ 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನ ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆ. ಇದೊಂದು ರೆವಲ್ಯೂಷನ್ ಸ್ಟೆಪ್, ಇದು ಕ್ರಾಂತಿಕಾರಿ ಬದಲಾವಣೆ ಬೆಂಗಳೂರು ನಾಗರಿಕರಿಗೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಒಂದು ಕ್ರಾಂತಿಕಾರಿ ಘೋಷಣೆಯನ್ನ ಡಿಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ, ಓಸಿಯಿಂದ ವಿನಾಯಿತಿ ಕೊಡೋದು ಅಂತ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯ ಜಾಗಗಳಿಗೂ ಕೂಡ. ಏನಿದೆ ಅಪ್ಡೇಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶ್ರೀಲಕ್ಷ್ಮಿ, ಸಿಲಿಕಾನ್ ಸಿಟಿಯ ಆಸ್ತಿ ಮಾಲೀಕರ ಬಹುದಿನಗಳ ಬೇಡಿಕೆ ಇದೀಗ ಡಿಸಿಎಂ ಅವರು ಒಂದ್ ಕಡೆ ಘೋಷಣೆ ಮಾಡಿದ್ದಾರೆ. ನವೆಂಬರ್ 1ರಿಂದ ಈ ಖಾತಾ ಮೇಳ ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಮೇಳ ಏನೋ ಚಾಲ್ತಿಯಲ್ಲಿರುತ್ತೆ. 100 ದಿನ ಒಳಗಡೆ ನೀವು ಆನ್ಲೈನ್ ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಎ ಖಾತೆಯಿಂದ ಬಿ ಖಾತಾ, ಬಿ ಖಾತೆಯಿಂದ ಎ ಖಾತಾ ಮಾಡಿಸಿಕೊಳ್ಳಲು. ಯಾಕಂದ್ರೆ ಬಿ ಖಾತಾದಲ್ಲಿ ಇರುವಂತಹ ಆಸ್ತಿ ಮಾಲೀಕರಿಗೆ ಒಂದ್ ಕಡೆ ಡವಾಡವ ಶುರುವಾಗಿತ್ತು. ಯಾಕಂದ್ರೆ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಲು ಈ ಹಿಂದೆ ಬಿಬಿಎಂಪಿ ಇರುವಾಗ ಮುಂದಾಗಿತ್ತು. ಬಟ್ ಇದೀಗ ಬದಲಾವಣೆ ಮಾಡಿದ್ದಾರೆ. ಯಾಕಂದ್ರೆ ಈಗ 500 ರೂಪಾಯಿ ಕೊಟ್ಟು ನೋಂದಣಿ ಮಾಡಿಕೊಳ್ಬೇಕಾಗತ್ತೆ. ಅದರ ನಂತರವೇ ಅಧಿಕಾರಿಗಳು ಮನೆ ಹತ್ರ ಬರ್ತಾರೆ, ಆ ಜಾಗವನ್ನ ನೋಡ್ತಾರೆ, ಮಾಲೀಕರ ಸಮೇತ ಫೋಟೋವನ್ನು ತೆಗೆದುಕೊಂಡು ಡಿಜಿಟಲ್ಗೆ ಅಪ್ರೂವಲ್ ಕೊಡ್ತಾರೆ. ಅಲ್ಲಿಂದ ತಕರಾರನ್ನು ಕರೀತಾರೆ. ಹೀಗೆ ಹಲವಾರು ವಿವರಣೆಗಳನ್ನ ಇದರಲ್ಲಿ ತರಲಾಗ್ತಿದೆ. ಅಂದ್ರೆ ಪಕ್ಕ ಮಾಹಿತಿ ಇದ್ರೆ ಮಾತ್ರ ಎ ಖಾತಾ ಬಿ ಖಾತಾ ಆಗುತ್ತೆ. ಮತ್ತೊಂದ್ ಕಡೆ ಇದಕ್ಕೆ ಗೈಡ್ಲೈನ್ಸ್, ಆಸ್ತಿ ಗೈಡ್ಲೈನ್ಸ್ 5ರಷ್ಟು ದರವನ್ನ ನಿಗದಿ ಮಾಡಿದ್ದಾರೆ. ಯಾಕಂದ್ರೆ ನೀರು ಕೊಡ್ಬೇಕಾಗುತ್ತೆ, ಕರೆಂಟ್ ಕೊಡ್ಬೇಕಾಗತ್ತೆ, ಒಳಚರಂಡಿ ವ್ಯವಸ್ಥೆ ಕೊಡ್ಬೇಕಾಗತ್ತೆ. ಈಗ ಈ ಒಂದು ಯೋಜನೆವನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಒಂದ್ ಕಡೆ ಡಿಸಿಎಂ ಅವರು ಮನವಿ ಮಾಡಿದರೆ ನವೆಂಬರ್ 1ರಿಂದ ಈ ಒಂದು ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಅಭಿಯಾನ ಇರುತ್ತೆ. ಸುಮಾರು ಒಂದು 15 ಲಕ್ಷ ಆಸ್ತಿ ಮಾಲೀಕರಿಗೆ ಈ ಒಂದು ಯೋಜನೆಯ ಪ್ರಯೋಜನ ಆಗ್ಬೋದು. ಯಾಕಂದ್ರೆ ಬಿ ಖಾತೆಯಿಂದ ಎ ಖಾತಾ ಮಾಡಿಸ್ಕೊಳ್ಬೇಕಂದ್ರೆ ತುಂಬಾ ಈ ಹಿಂದೆ ತುಂಬಾ ತೊಂದರೆ ಆಗ್ತಿತ್ತು, ಆಗ್ತಾ ಇರಲಿಲ್ಲ. ಬಟ್ ಇದೀಗ ಮನೆ ಬಾಗಿಲಿಗೆ ಈ ಒಂದು ಯೋಜನೆ ತರಲು ಡಿಸಿಎಂ ಅವರು ಮುಂದಾಗಿದ್ದಾರೆ. ನವೆಂಬರ್ 1ರಿಂದ ಈ ಒಂದು ಯೋಜನೆಗೆ ಚಾಲನೆ ಸಿಗಲಿದೆ.
Thank you Veeresh ಡೀಟೇಲ್ಸ್ಗಾಗಿ. ರಾಜ್ಯದ ಜನಕ್ಕೆ ಗುಡ್ ನ್ಯೂಸ್ ಕೊಡೋದಕ್ಕೆ ಸರ್ಕಾರ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಹೊರಟಿದ್ಯಾ ಸರ್ಕಾರ? ಎ ಖಾತಾ ಮಾಡಿಕೊಡೋದಕ್ಕೆ ಹೊರಟಿದ್ಯಾ? ಓಸಿಯಿಂದ ವಿನಾಯಿತಿ ಕೊಡೋದಕ್ಕೆ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ರಾಜ್ಯ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಿ ಖಾತಾ ಇದ್ದವರಿಗೆ ಎ ಖಾತಾ ಮಾಡೋದಕ್ಕೆ ಅವಕಾಶ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ. ಡಿಸಿಎಂ ಡಿಕೆ ಶಿವಕುಮಾರ್ ಈ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಹಳ್ಳಿಗಳಿಗೂ ವ್ಯಾಪಿಸಬೇಕು ಅಂತ ಚರ್ಚೆ ನಡೆದಿದೆ. ಇವತ್ತು ಕ್ರಾಂತಿಕಾರಿ ಹೆಜ್ಜೆ ಆರಂಭಿಸಿದ್ದೀವಿ, ತಮ್ಮ ಆಸ್ತಿಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಬೆಂಗಳೂರು ನಾಗರಿಕರಿಗೆ ಇದು ಹೊರಗಡೆ ಹಳ್ಳಿಗೂ ಕೂಡ ಒಳಗಡೆ ಸಿಎಂಸಿಗಳು ಕೂಡ ಮುಂದಕ್ಕೆ ಇದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಇಲಾಖೆ ನಡೀತಾ ಇದೆ. ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂತಹ 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನ ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆ. ಇದೊಂದು ರೆವಲ್ಯೂಷನ್ ಸ್ಟೆಪ್, ಇದು ಕ್ರಾಂತಿಕಾರಿ ಬದಲಾವಣೆ ಬೆಂಗಳೂರು ನಾಗರಿಕರಿಗೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಒಂದು ಕ್ರಾಂತಿಕಾರಿ ಘೋಷಣೆಯನ್ನ ಡಿಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ, ಓಸಿಯಿಂದ ವಿನಾಯಿತಿ ಕೊಡೋದು ಅಂತ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯ ಜಾಗಗಳಿಗೂ ಕೂಡ. ಏನಿದೆ ಅಪ್ಡೇಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶ್ರೀಲಕ್ಷ್ಮಿ, ಸಿಲಿಕಾನ್ ಸಿಟಿಯ ಆಸ್ತಿ ಮಾಲೀಕರ ಬಹುದಿನಗಳ ಬೇಡಿಕೆ ಇದೀಗ ಡಿಸಿಎಂ ಅವರು ಒಂದ್ ಕಡೆ ಘೋಷಣೆ ಮಾಡಿದ್ದಾರೆ. ನವೆಂಬರ್ 1ರಿಂದ ಈ ಖಾತಾ ಮೇಳ ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಮೇಳ ಏನೋ ಚಾಲ್ತಿಯಲ್ಲಿರುತ್ತೆ. 100 ದಿನ ಒಳಗಡೆ ನೀವು ಆನ್ಲೈನ್ ಅರ್ಜಿಯನ್ನು ಹಾಕ್ಬೇಕಾಗತ್ತೆ, ಎ ಖಾತೆಯಿಂದ ಬಿ ಖಾತಾ, ಬಿ ಖಾತೆಯಿಂದ ಎ ಖಾತಾ ಮಾಡಿಸಿಕೊಳ್ಳಲು. ಯಾಕಂದ್ರೆ ಬಿ ಖಾತಾದಲ್ಲಿ ಇರುವಂತಹ ಆಸ್ತಿ ಮಾಲೀಕರಿಗೆ ಒಂದ್ ಕಡೆ ಡವಾಡವ ಶುರುವಾಗಿತ್ತು. ಯಾಕಂದ್ರೆ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಲು ಈ ಹಿಂದೆ ಬಿಬಿಎಂಪಿ ಇರುವಾಗ ಮುಂದಾಗಿತ್ತು. ಬಟ್ ಇದೀಗ ಬದಲಾವಣೆ ಮಾಡಿದ್ದಾರೆ. ಯಾಕಂದ್ರೆ ಈಗ 500 ರೂಪಾಯಿ ಕೊಟ್ಟು ನೋಂದಣಿ ಮಾಡಿಕೊಳ್ಬೇಕಾಗತ್ತೆ. ಅದರ ನಂತರವೇ ಅಧಿಕಾರಿಗಳು ಮನೆ ಹತ್ರ ಬರ್ತಾರೆ, ಆ ಜಾಗವನ್ನ ನೋಡ್ತಾರೆ, ಮಾಲೀಕರ ಸಮೇತ ಫೋಟೋವನ್ನು ತೆಗೆದುಕೊಂಡು ಡಿಜಿಟಲ್ಗೆ ಅಪ್ರೂವಲ್ ಕೊಡ್ತಾರೆ. ಅಲ್ಲಿಂದ ತಕರಾರನ್ನು ಕರೀತಾರೆ. ಹೀಗೆ ಹಲವಾರು ವಿವರಣೆಗಳನ್ನ ಇದರಲ್ಲಿ ತರಲಾಗ್ತಿದೆ. ಅಂದ್ರೆ ಪಕ್ಕ ಮಾಹಿತಿ ಇದ್ರೆ ಮಾತ್ರ ಎ ಖಾತಾ ಬಿ ಖಾತಾ ಆಗುತ್ತೆ. ಮತ್ತೊಂದ್ ಕಡೆ ಇದಕ್ಕೆ ಗೈಡ್ಲೈನ್ಸ್, ಆಸ್ತಿ ಗೈಡ್ಲೈನ್ಸ್ 5ರಷ್ಟು ದರವನ್ನ ನಿಗದಿ ಮಾಡಿದ್ದಾರೆ. ಯಾಕಂದ್ರೆ ನೀರು ಕೊಡ್ಬೇಕಾಗುತ್ತೆ, ಕರೆಂಟ್ ಕೊಡ್ಬೇಕಾಗತ್ತೆ, ಒಳಚರಂಡಿ ವ್ಯವಸ್ಥೆ ಕೊಡ್ಬೇಕಾಗತ್ತೆ. ಹೀಗೆ ಈ ಒಂದು ಯೋಜನೆವನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಒಂದ್ ಕಡೆ ಡಿಸಿಎಂ ಅವರು ಮನವಿ ಮಾಡಿದರೆ ನವೆಂಬರ್ 1ರಿಂದ ಈ ಒಂದು ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಅಭಿಯಾನ ಇರುತ್ತೆ. ಸುಮಾರು ಒಂದು 15 ಲಕ್ಷ ಆಸ್ತಿ ಮಾಲೀಕರಿಗೆ ಈ ಒಂದು ಯೋಜನೆಯ ಪ್ರಯೋಜನ ಆಗ್ಬೋದು. ಯಾಕಂದ್ರೆ ಬಿ ಖಾತೆಯಿಂದ ಎ ಖಾತಾ ಮಾಡಿಸ್ಕೊಳ್ಬೇಕಂದ್ರೆ ತುಂಬಾ ಈ ಹಿಂದೆ ತುಂಬಾ ತೊಂದರೆ ಆಗ್ತಿತ್ತು, ಆಗ್ತಾ ಇರಲಿಲ್ಲ. ಬಟ್ ಇದೀಗ ಮನೆ ಬಾಗಿಲಿಗೆ ಈ ಒಂದು ಯೋಜನೆ ತರಲು ಡಿಸಿಎಂ ಅವರು ಮುಂದಾಗಿದ್ದಾರೆ. ನವೆಂಬರ್ 1ರಿಂದ ಈ ಒಂದು ಯೋಜನೆಗೆ ಚಾಲನೆ ಸಿಗಲಿದೆ.
Thank you Veeresh ಡೀಟೇಲ್ಸ್ಗಾಗಿ. ರಾಜ್ಯದ ಜನಕ್ಕೆ ಗುಡ್ ನ್ಯೂಸ್ ಕೊಡೋದಕ್ಕೆ ಸರ್ಕಾರ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಹೊರಟಿದ್ಯಾ ಸರ್ಕಾರ? ಎ ಖಾತಾ ಮಾಡಿಕೊಡೋದಕ್ಕೆ ಹೊರಟಿದ್ಯಾ? ಓಸಿಯಿಂದ ವಿನಾಯಿತಿ ಕೊಡೋದಕ್ಕೆ ಹೊರಟಿದ್ಯಾ? ಸ್ಥಳೀಯ ಸಂಸ್ಥೆ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ರಾಜ್ಯ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಿ ಖಾತಾ ಇದ್ದವರಿಗೆ ಎ ಖಾತಾ ಮಾಡೋದಕ್ಕೆ ಅವಕಾಶ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಜಾಗಗಳಿಗೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಈ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಹಳ್ಳಿಗಳಿಗೂ ವ್ಯಾಪಿಸಬೇಕು ಅಂತ ಚರ್ಚೆ ನಡೆದಿದೆ. ಇವತ್ತು ಕ್ರಾಂತಿಕಾರಿ ಹೆಜ್ಜೆ ಆರಂಭಿಸಿದ್ದೀವಿ, ತಮ್ಮ ಆಸ್ತಿಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಬೆಂಗಳೂರು ನಾಗರಿಕರಿಗೆ ಇದು ಹೊರಗಡೆ ಹಳ್ಳಿಗೂ ಕೂಡ ಒಳಗಡೆ ಸಿಎಂಸಿಗಳು ಕೂಡ ಮುಂದಕ್ಕೆ ಇದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಇಲಾಖೆ ನಡೀತಾ ಇದೆ. ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂತಹ 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನ ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆ. ಇದೊಂದು ರೆವಲ್ಯೂಷನ್ ಸ್ಟೆಪ್, ಇದು ಕ್ರಾಂತಿಕಾರಿ ಬದಲಾವಣೆ ಬೆಂಗಳೂರು ನಾಗರಿಕರಿಗೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಒಂದು ಕ್ರಾಂತಿಕಾರಿ ಘೋಷಣೆಯನ್ನ ಡಿಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ, ಓಸಿಯಿಂದ ವಿನಾಯಿತಿ ಕೊಡೋದು ಅಂತ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯ ಜಾಗಗಳಿಗೂ ಕೂಡ. ಏನಿದೆ ಅಪ್ಡೇಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶ್ರೀಲಕ್ಷ್ಮಿ, ಸಿಲಿಕಾನ್ ಸಿಟಿಯ ಆಸ್ತಿ ಮಾಲೀಕರ ಬಹುದಿನಗಳ ಬೇಡಿಕೆ ಇದೀಗ ಡಿಸಿಎಂ ಅವರು ಒಂದ್ ಕಡೆ ಘೋಷಣೆ ಮಾಡಿದ್ದಾರೆ. ನವೆಂಬರ್ 1ರಿಂದ ಈ ಖಾತಾ ಮೇಳ ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಮೇಳ ಏನೋ ಚಾಲ್ತಿಯಲ್ಲಿರುತ್ತೆ. 100 ದಿನ ಒಳಗಡೆ ನೀವು ಆನ್ಲೈನ್ ಅರ್ಜಿಯನ್ನು ಹಾಕ್ಬೇಕಾಗತ್ತೆ, ಎ ಖಾತೆಯಿಂದ ಬಿ ಖಾತಾ, ಬಿ ಖಾತೆಯಿಂದ ಎ ಖಾತಾ ಮಾಡಿಸಿಕೊಳ್ಳಲು. ಯಾಕಂದ್ರೆ ಬಿ ಖಾತಾದಲ್ಲಿ ಇರುವಂತಹ ಆಸ್ತಿ ಮಾಲೀಕರಿಗೆ ಒಂದ್ ಕಡೆ ಡವಾಡವ ಶುರುವಾಗಿತ್ತು. ಯಾಕಂದ್ರೆ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಲು ಈ ಹಿಂದೆ ಬಿಬಿಎಂಪಿ ಇರುವಾಗ ಮುಂದಾಗಿತ್ತು. ಬಟ್ ಇದೀಗ ಬದಲಾವಣೆ ಮಾಡಿದ್ದಾರೆ. ಯಾಕಂದ್ರೆ ಈಗ 500 ರೂಪಾಯಿ ಕೊಟ್ಟು ನೋಂದಣಿ ಮಾಡಿಕೊಳ್ಬೇಕಾಗತ್ತೆ. ಅದರ ನಂತರವೇ ಅಧಿಕಾರಿಗಳು ಮನೆ ಹತ್ರ ಬರ್ತಾರೆ, ಆ ಜಾಗವನ್ನ ನೋಡ್ತಾರೆ, ಮಾಲೀಕರ ಸಮೇತ ಫೋಟೋವನ್ನು ತೆಗೆದುಕೊಂಡು ಡಿಜಿಟಲ್ಗೆ ಅಪ್ರೂವಲ್ ಕೊಡ್ತಾರೆ. ಅಲ್ಲಿಂದ ತಕರಾರನ್ನು ಕರೀತಾರೆ. ಹೀಗೆ ಹಲವಾರು ವಿವರಣೆಗಳನ್ನ ಇದರಲ್ಲಿ ತರಲಾಗ್ತಿದೆ. ಅಂದ್ರೆ ಪಕ್ಕ ಮಾಹಿತಿ ಇದ್ರೆ ಮಾತ್ರ ಎ ಖಾತಾ ಬಿ ಖಾತಾ ಆಗುತ್ತೆ. ಮತ್ತೊಂದ್ ಕಡೆ ಇದಕ್ಕೆ ಗೈಡ್ಲೈನ್ಸ್, ಆಸ್ತಿ ಗೈಡ್ಲೈನ್ಸ್ 5ರಷ್ಟು ದರವನ್ನ ನಿಗದಿ ಮಾಡಿದ್ದಾರೆ. ಯಾಕಂದ್ರೆ ನೀರು ಕೊಡ್ಬೇಕಾಗುತ್ತೆ, ಕರೆಂಟ್ ಕೊಡ್ಬೇಕಾಗತ್ತೆ, ಒಳಚರಂಡಿ ವ್ಯವಸ್ಥೆ ಕೊಡ್ಬೇಕಾಗತ್ತೆ. ಈಗ ಈ ಒಂದು ಯೋಜನೆವನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಒಂದ್ ಕಡೆ ಡಿಸಿಎಂ ಅವರು ಮನವಿ ಮಾಡಿದರೆ, ನವೆಂಬರ್ 1ರಿಂದ ಈ ಒಂದು ಅಭಿಯಾನ ಆರಂಭವಾಗುತ್ತೆ. 100 ದಿನ ಈ ಒಂದು ಅಭಿಯಾನ ಇರುತ್ತೆ. ಸುಮಾರು ಒಂದು 15 ಲಕ್ಷ ಆಸ್ತಿ ಮಾಲೀಕರಿಗೆ ಈ ಒಂದು ಯೋಜನೆಯ ಪ್ರಯೋಜನ ಆಗ್ಬೋದು. ಯಾಕಂದ್ರೆ ಬಿ ಖಾತೆಯಿಂದ ಎ ಖಾತಾ ಮಾಡಿಸ್ಕೊಳ್ಬೇಕಂದ್ರೆ ತುಂಬಾ ಈ ಹಿಂದೆ ತುಂಬಾ ತೊಂದರೆ ಆಗ್ತಿತ್ತು, ಆಗ್ತಾ ಇರಲಿಲ್ಲ. ಬಟ್ ಇದೀಗ ಮನೆ ಬಾಗಿಲಿಗೆ ಈ ಒಂದು ಯೋಜನೆ ತರಲು ಡಿಸಿಎಂ ಅವರು ಮುಂದಾಗಿದ್ದಾರೆ. ನವೆಂಬರ್ 1ರಿಂದ ಈ ಒಂದು ಯೋಜನೆಗೆ ಚಾಲನೆ ಸಿಗಲಿದೆ.
Thank you Veeresh ಡೀಟೇಲ್ಸ್ಗಾಗಿ.